Thayi Madilu ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಿಮ್ಗೊಂದು ಸಣ್ಣ ಮಾಹಿತಿನ ಕೊಡೋದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಬೆಂಗಳೂರಿನಲ್ಲಿ ಮೊದಲನೇ ಫ್ಲೈಓವರ್ ಯಾವಾಗ ಓಪನ್ ಆಗಿದ್ದು ಅನ್ನೋದಕ್ಕೆ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತೀನಿ. 1994-95ರಲ್ಲಿ ಈ ಫ್ಲೈಓವರ್ ಓಪನ್ ಮಾಡೋದಕ್ಕೆ ಗುದ್ಲಿ ಪೂಜೆ ಮಾಡ್ತಾರೆ ಅಂದಿನ ಮುಖ್ಯಮಂತ್ರಿ ದೇವೇಗೌಡರು. 5 ವರ್ಷಗಳ ಸತತ ಪ್ರಯತ್ನದಿಂದ ಈ ಕಾಮಗಾರಿನ ಮಾಡಿ 1999ರಲ್ಲಿ ಅಂದಿನ ಮುಖ್ಯಮಂತ್ರಿ ಆದಂತ ಕೆ.ಎಚ್. ಪಾಟೀಲ್ ಅವರು ಇದನ್ನ ಉದ್ಘಾಟನೆ ಮಾಡ್ತಾರೆ. 2008ರಲ್ಲಿ ಇದಕ್ಕೆ ಒಂದು ನಾಮಕರಣ ಮಾಡ್ತಾರೆ, ಬಾಲಗಂಗಾಧರನಾಥ ಸ್ವಾಮೀಜಿ ಮೇಲ್ಸೇತುವೆ ಅಂತ ಹೇಳಿ, ಅಂದ್ರೆ ಫ್ಲೈಓವರ್ ಅಂತ ಹೇಳಿ ಇದ್ ಮಾಡ್ತಾರೆ. ಆ ನಾಮಕರಣನ ಇದ್ ಮಾಡಿದವರು ನಮ್ಮ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆಗಿರ್ತಾರೆ. ಅವರು ಬಂದು ಇದಕ್ಕೆ ನಾಮಕರಣನ ಇನಾಗ್ರೇಟ್ ಮಾಡ್ತಾರೆ. ಈ ನಮ್ಮ ಫ್ಲೈಓವರ್ ಇದೆಯಲ್ಲ, 2.65 ಕಿಲೋಮೀಟರ್ಸ್ ಇದೆ. ಅದಕ್ಕೆ ಆಗ ತಗಲಿದ ವೆಚ್ಚ 97 ಕೋಟಿ. ವೀಕ್ಷಕರೇ, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಟೌನ್ ಹಾಲ್ ಕಡೆಯಿಂದ ಬರ್ತಾ ಇರ್ಬೇಕಾದ್ರೆ ಒಂದು ಡಿವಿಯೇಷನ್ ಸಿಗುತ್ತೆ. ಆ ಡಿವಿಯೇಷನ್ ನಿಮ್ಗೆ ಬಸವನಗುಡಿ, ಚಾಮರಾಜಪೇಟೆ ಕಡೆ ಹೋಗುತ್ತೆ. ಮತ್ತು ನಾವು ಆ ಕಡೆ ಮೈಸೂರು ರೋಡ್ ಕಡೆಯಿಂದ ಬರಬೇಕಾದ್ರೆ 2 ಡಿವಿಯೇಷನ್ ಸಿಗುತ್ತೆ. ಒಂದು ಡಿವಿಯೇಷನ್ ನಿಮಗೆ ಮೆಜೆಸ್ಟಿಕ್ ಕಡೆ ಹೋಗುತ್ತೆ, ಇನ್ನೊಂದು ಡಿವಿಯೇಷನ್ ಬಂದು ನಿಮಗೆ ಮಾರ್ಕೆಟ್ ಕಡೆಗೆ ಹೋಗುತ್ತೆ. ಇದು ಎಷ್ಟು ಸುಲಲಿತವಾಗಿದೆ ಅಂತ ಹೇಳಿದ್ರೆ 2.65 ಕಿಲೋಮೀಟರ್ ಕೇವಲ 2ರಿಂದ 3 ನಿಮಿಷದಲ್ಲಿ ಇಲ್ಲಿಂದ ದಾಟೋಗ್ಬೋದು. ಅಂದ್ರೆ ಟೌನ್ ಹಾಲ್ ಕಡೆಯಿಂದ ಬಂದ್ರೆ ಮೈಸೂರು ರೋಡ್ ತಲುಪಬಹುದು. ನಾನು 2.65 ಕಿಲೋಮೀಟರ್ಸ್ ಅಂತ ಹೇಳಿದೆ. ಈ 2.65 ಕಿಲೋಮೀಟರ್ಸ್ ಅದರ ಕೆಳಗಡೆ 4 ಸಿಗ್ನಲ್ಗಳು ನಮ್ಗೆ ಸಿಗುತ್ತೆ. 4 ಸಿಗ್ನಲ್ಗಳನ್ನ ದಾಟಿ ನಾವು ಮುಂದೆ ಹೋಗ್ಬೋದು. ಅಂದ್ರೆ 2ರಿಂದ 3 ನಿಮಿಷದಲ್ಲಿ ನಾವು ಮುಂದೆ ಹೋಗ್ಬೋದು. ಇನ್ನೊಂದು ವೀಕ್ಷಕರೇ, ನಾನು ನಿಮಗೆ ಇದೊಂದು ವಿಶೇಷವಾಗಿ ಹೇಳಕ್ ಬರ್ತೀನಿ. ಈ ಮೆಟ್ರೋ ಮತ್ತು ಫ್ಲೈಓವರ್ ಬಂದು ಶಂಕರ್ ನಾಗ್ ಕನಸು. ಅಂದ್ರೆ ನಾವು ಕರಾಟೆ ಕಿಂಗ್, ಆಟೋ ರಾಜ ಅಂತ ಏನ್ ಕರಿತೀವಿ, ಅದು ಶಂಕರ್ ನಾಗ್ ಅವರ ಕನಸಾಗಿತ್ತು. 1999ರಲ್ಲಿ ಇದು ಓಪನ್ ಆಗ್ಬೇಕಾದ್ರೆ ಜೆ.ಎಚ್.
ಸೊ ಜೆ ಎಚ್ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವರ ಕ್ಯಾಬಿನೆಟ್ ಅಲ್ಲಿ ಅವರ ಸಹೋದರರಾದಂತ ಅನಂತನಾಗ್ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರ್ತಾರೆ. ಅದು ನಮ್ಗೆ ಹೆಮ್ಮೆ ಪಡುವಂತದ್ದು ವಿಚಾರ. ಇದು ಶಂಕರ್ ನಾಗ್ರವರ ಒಂದು. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮಾಹಿತಿಗಳನ್ನು ಇದರಲ್ಲಿ ಹಂಚ್ಕೊಳ್ಳಿ, ಬೇರೆಯವರಿಗೆ ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.